ಮೇಷ ರಾಶಿಯವರ ಕೆಲವೊಂದು ಗುಣಗಳು ಇತರರು ಇವರನ್ನು ಪ್ರೀತಿಸುವಂತೆ, ಇಷ್ಟಪಡುವಂತೆ ಮಾಡುತ್ತದೆ. ಆ ಗುಣಗಳು ಯಾವುವು ಎನ್ನುವುದನ್ನು ಇಲ್ಲಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಅದಕ್ಕೂ ಮುನ್ನ ನಮ್ಮೆಲ್ಲ ವೀಕ್ಷಕ ಪ್ರಭುಗಳಿಗೆ ನಮ್ಮದೊಂದು ವಿನಂತಿ, ಇನ್ನು ಯಾರೆಲ್ಲ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಮಾಡಿ ಹಾಗೂ ನಮ್ಮಲ್ಲಿ ಬರುವಂತ ವಿಡಿಯೋಗಳನ್ನು ಹಂಚಿಕೊಳ್ಳಿ ಎಂದು ವಿನಂತಿಸುತ್ತೇವೆ. ಇನ್ನು ವಿಡಿಯೋ ನೋಡೋಣ. ನೋಡಿ, ಹನ್ನೆರಡು ರಾಶಿಚಕ್ರಗಳಲ್ಲಿ ಮೊದಲ ರಾಶಿ ಯಾವುದು? ಅದುವೇ ಮೇಷರಾಶಿ. ಮಂಗಳ ಗ್ರಹದ ಅಧಿಪತ್ಯವಿರುವ ಈ ರಾಶಿಯವರು ಕೋಪಿಷ್ಠರು ಹಾಗೂ ಮೊಂಡು ಸ್ವಭಾವದವರು. ಅಂದರೆ ತಾವು ಅಂದುಕೊಂಡದ್ದೇ ನಡೀಬೇಕು ಎನ್ನುವ ಸ್ವಭಾವ ಹೆಚ್ಚು ಇವರಲ್ಲಿ ಕಾಣಬಹುದು ಮತ್ತು ತಾವು ಹೇಳಿದ್ದೇ ನಡೆಯಬೇಕು ಎನ್ನುವ ಹಠ ಇವರಲ್ಲಿರುತ್ತದೆ. ಇದನ್ನು ಹೊರತುಪಡಿಸಿ ಇವರಲ್ಲಿರುವ ಕೆಲವೊಂದು ಗುಣಗಳು ಇತರರು ಇವರನ್ನು ಪ್ರೀತಿಸುವಂತೆ, ಇಷ್ಟಪಡುವಂತೆ ಮಾಡುತ್ತದೆ. ಆ ಗುಣಗಳು ಯಾವುವಪ್ಪ ಅಂತ ನೋಡುವುದಾದರೆ, ಮೊದಲನೆಯದ್ದು, ಈ ರಾಶಿಯವರು ಎಲ್ಲದಕ್ಕಿಂತ ಹೆಚ್ಚು ಪ್ರಾಧಾನ್ಯತೆ ಕೊಡುವುದು ನಂಬಿಕೆ. ಮೊದಲನೆಯದಾಗಿ ನಂಬಿಕೆ ಎನ್ನುವುದು ಇವರ ಅತ್ಯುತ್ತಮ ಗುಣ. ಇದೇ ಇವರ ಕೆಟ್ಟ ಗುಣಲಕ್ಷಣವೆಂದರೆ ತಪ್ಪಾಗದು. ಅರೆ ಇದೇನು ಹಿಂಗೇಳ್ತಿದ್ದಾರೆ ಅನ್ಕೋಬೇಡಿ, ಯಾಕೆಂದರೆ ಬಹುತೇಕರು ಇವರ ಅತಿಯಾದ ನಂಬಿಕೆಯನ್ನು ದುರುಪಯೋಗಪಡಿಸಿಕೊಳ್ಳುವುದೇ ಹೆಚ್ಚು. ಅಂದರೆ ಇವರು ಯಾರನ್ನು ಹೆಚ್ಚು ನಂಬಿ ಕೆಲಸ ಅಥವಾ ಇನ್ಯಾವುದಕ್ಕೆ ಆಗಲಿ ಅವರಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಟ್ಟಿರುತ್ತಾರೋ ಅವರೇ ಇವರ ಪಾಲಿಗೆ ಶತ್ರುಗಳಾಗುವ ಸಂಭವ ಹೆಚ್ಚು. ಈ ರಾಶಿ ಚಕ್ರದ ಜನರಿಗೆ ಮತ್ತೆ ಇವರು ಇವರಿಗೆ ತಿಳಿಯದಂತೆ ಅವರಿಗೆ ಅವಕಾಶವನ್ನು ಮಾಡಿಕೊಡುತ್ತಾರೆ. ಅಂದರೆ ಯಾರು ಈ ರಾಶಿ ಚಕ್ರದವರು ನಂಬಿದವರಿಗೆ ಅಂತ ಅರ್ಥ. ನೋಡಲು ಕಟುವಾಗಿ ಕಾಣಿಸಿದರೂ ಕೂಡ ಇವರು ಮೋಸಕ್ಕೆ, ಹಗರಣಕ್ಕೆ ಸಿಲುಕಿಕೊಳ್ಳುತ್ತಾರೆ. ನೀವು ಮೇಷರಾಶಿಯವರನ್ನು ಪ್ರೀತಿಸುವ ಬಗ್ಗೆ ಕನಸು ಕಾಣುತ್ತಿದ್ದರೆ ನಿಮ್ಮ ಪ್ರತಿಯೊಂದು ಮಾತನ್ನು ನಂಬುವ ಹಾಗೂ ನಿಮ್ಮ ಪ್ರತಿಯೊಂದು ಕಾರ್ಯದಲ್ಲೂ ನಂಬಿಕೆ ಇರಿಸುವ ವ್ಯಕ್ತಿಯನ್ನು ಹೊಂದಿದ್ದೀರಿ ಎಂದರೆ ಅದು ನಿಮಗೆ ಒಳ್ಳೆಯದಾಗಿರುತ್ತದೆ. ರೊಮ್ಯಾಂಟಿಕ್. ಮೇಷರಾಶಿಯವರ ಗುಣಲಕ್ಷಣಗಳಲ್ಲಿ ಪ್ರಣಯವೂ ಒಂದಾಗಿದೆ. ನೀವು ಮೇಷರಾಶಿಯ ಸಂಗಾತಿಯನ್ನು ಹೊಂದಿದ್ದರೆ ಇದನ್ನು ಗಮನಿಸಬಹುದು. ಅಥವಾ ನಿಮ್ಮ ಸ್ನೇಹಿತರಲ್ಲಿ ಯಾರಾದರೂ ಮೇಷರಾಶಿಯವರನ್ನು ಸಂಗಾತಿಯನ್ನಾಗಿ ಪಡೆದಿದ್ದರೆ ನೀವು ಅವರ ಪ್ರೀತಿಯನ್ನು ನೋಡಿ ಅಸೂಯೆ ಪಡಬಹುದು. ಈ ರಾಶಿಯವರು ಜನ್ಮದಿನಗಳನ್ನು ಹಾಗೂ ವಿವಾಹ ವಾರ್ಷಿಕೋತ್ಸವಗಳನ್ನು ಎಂದಿಗೂ ಮರೆಯುವುದಿಲ್ಲ. ಮೇಷರಾಶಿಯವರು ಎಲ್ಲರ ಮುಂದೆ ಶೋ ಆಫ್ ಮಾಡುವವರಲ್ಲ, ಅದು ಅವರ ಸ್ವಾಭಾವಿಕ ಗುಣ. ನಿಮ್ಮ ಪ್ರೀತಿಯನ್ನು ಗೆದ್ದ ನಂತರ ಅವರು ನಿಮಗಾಗಿ ಏನಾದರೊಂದು ಮಾಡಲು ಸದಾ ಉತ್ಸಾಹಿಗಳಾಗಿರುತ್ತಾರೆ. ಪ್ರೀತಿಯಲ್ಲಿ ರೊಮ್ಯಾಂಟಿಕ್ ಆಗಿರುವ ಇವರು ನಿಮ್ಮ ಸಂಗಾತಿಯಾಗಿದ್ದಲ್ಲಿ ನೀವು ಅದೃಷ್ಟವಂತರೇ ಸರಿ. ಈ ರಾಶಿಯವರು ತಮ್ಮ ಜೀವನದಲ್ಲಿ ನಡೆಯುವ ಘಟನೆಯನ್ನು ಎಂದಿಗೂ ಮರೆಯುವುದಿಲ್ಲವಂತೆ. ಉತ್ಸಾಹಿಗಳು. ನೀರಸ, ನಿಧಾನಗತಿಯ ಜನರು ಹಾಗೂ ಬೋರು ಹೊಡೆಸುವ ಉದ್ಯೋಗಗಳನ್ನು ದ್ವೇಷಿಸುವವರು ಮೇಷರಾಶಿಯವರು. ಮೇಷರಾಶಿಯವರ ಈ ಗುಣವು ಅವರಿಗೆ ನೋವುಂಟು ಮಾಡಿದರೂ ಸತ್ಯವೆಂದರೆ ಈ ರಾಶಿಯವರು ನಿಧಾನಗತಿಯ ಜನರು ಹಾಗೂ ಚಟುವಟಿಕೆಗಳನ್ನು ದ್ವೇಷಿಸುತ್ತಾರೆ. ನೀವು ಅವರನ್ನು ಚೆನ್ನಾಗಿ ತಿಳಿದುಕೊಂಡಿದ್ದು ಅವರಿಂದ ಸಹಾಯವನ್ನು ಕೇಳಿದರೆ ಖಂಡಿತವಾಗಿಯೂ ನೀವು ನಿರೀಕ್ಷಿಸಿರದ ವೇಗದಲ್ಲಿ ಪ್ರತಿಕ್ರಿಯೆಯನ್ನು ನೀಡುತ್ತಾರೆ. ಬಲಶಾಲಿಗಳು. ಮೇಷರಾಶಿಯವರ ಸೌಮ್ಯ ಸ್ವಭಾವವನ್ನಷ್ಟೇ ತಿಳಿದುಕೊಂಡರಷ್ಟೇ ಸಾಲದು, ಅವರ ಎನರ್ಜೆಟಿಕ್ ಸ್ವಭಾವವನ್ನು ಮರೆಯಬಾರದು.
ಇವರು ಹೊರಾಂಗಣ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಲು ಇಷ್ಟಪಡುತ್ತಾರೆ. ಹಾಗಾಗಿ ನಿಮ್ಮನ್ನು ಅವರು ಹೊರಾಂಗಣ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡಬಹುದು. ಮೊದಲು ಇವರು ನಿಮ್ಮನ್ನು ಹೆದರಿಸಬಹುದು, ನಂತರದಲ್ಲಿ ಮತ್ತೆ ನಿಮ್ಮನ್ನು ಒತ್ತಾಯ ಮಾಡಲು ಆರಂಭಿಸುತ್ತಾರೆ. ಕೊನೆಗೆ ಅವರ ಪ್ರಬಲ ಸ್ವಭಾವವೇ ಮೇಲುಗೈ ಸಾಧಿಸುತ್ತದೆ. ನಿಮ್ಮನ್ನು ಅವರ ಕಡೆಗೆ ಸೆಳೆಯುವಲ್ಲಿ ಯಶಸ್ವಿಯಾಗುತ್ತಾರೆ. ಮೇಷ ರಾಶಿಯವರ ಈ ಗುಣ ಅವರನ್ನು ಎಲ್ಲರೂ ಇಷ್ಟಪಡುವಂತೆ ಮಾಡುವುದಂತೆ. ಮಿತವ್ಯಯಿಗಳು. ವೃಷಭ ರಾಶಿಯವರಂತೆ ಮೇಷರಾಶಿಯವರು ಹಣದ ಬಗ್ಗೆ ಬಹಳ ಜಾಗರೂಕರಾಗಿರುತ್ತಾರೆ. ಜೀವನದಲ್ಲಿ ಬರುವ ಎಲ್ಲಾ ಉತ್ತಮ ವಿಷಯಗಳನ್ನು ಪ್ರೀತಿಸುವಂತಹ ವ್ಯಕ್ತಿಯನ್ನು ಒಳಗಣ್ಣಿನಿಂದ ನೋಡಿದಾಗ ಅವರು ಮಿತವ್ಯಯಿಯಾಗಿ ಕಾಣುತ್ತಾರೆ. ಆದರೆ ಅವರು ಪ್ರೀತಿಸುವ ವ್ಯಕ್ತಿಗಾಗಿ ಹಣವನ್ನು ಖರ್ಚು ಮಾಡಲು ಎರಡು ಬಾರಿ ಯೋಚಿಸುವುದಿಲ್ಲ. ವೈಯಕ್ತಿಕವಾಗಿ ಹಣಕಾಸಿನ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಆದರೆ ತಮ್ಮ ಪ್ರೀತಿಪಾತ್ರರು ಕಷ್ಟದ ಸಮಯವನ್ನು ಎದುರಿಸುತ್ತಿದ್ದಲ್ಲಿ ಅವರ ಸಮಸ್ಯೆಯನ್ನು ಪರಿಹರಿಸಲು ಸದಾ ಸಿದ್ಧರಿರುತ್ತಾರೆ. ಕುಟುಂಬಿಕ ಮನೋಭಾವ ಉಳ್ಳವರು. ಶ್ರದ್ಧಾಪೂರ್ವಕವಾಗಿ ಹೇಳುವುದಾದರೆ ಇವರು ಪ್ರೀತಿಯ, ಜವಾಬ್ದಾರಿಯುತ ಆದರೆ ಕಟ್ಟುನಿಟ್ಟಾದ ಪರಿಪೂರ್ಣ ಪೋಷಕರಾಗಿರುತ್ತಾರೆ. ತಮ್ಮ ಮಕ್ಕಳನ್ನು ಉತ್ತಮ ನಡತೆ, ನೈತಿಕ ಮೌಲ್ಯಗಳು ಹಾಗೂ ನಂಬಿಕೆಗಳೊಂದಿಗೆ ಉತ್ತಮ ವ್ಯಕ್ತಿಗಳನ್ನಾಗಿ ಬೆಳೆಸುತ್ತಾರೆ. ಕುಟುಂಬಕ್ಕೆ ಉತ್ತಮ ಜೀವನವನ್ನು ಒದಗಿಸಲು ತಮ್ಮ ಶಕ್ತಿಯಿಂದ ಎಲ್ಲವನ್ನೂ ಮಾಡುತ್ತಾರೆ. ಬದ್ಧತೆ. ಇವರು ಮೋಸ ಮಾಡುವುದು ಅಪರೂಪ. ಒಮ್ಮೆ ಪ್ರೀತಿಯನ್ನು ಕಂಡುಕೊಂಡರೆ ಅಂತರಂಗದಿಂದ ಪ್ರೀತಿಗೆ ಬದ್ಧರಾಗಿರುತ್ತಾರೆ. ನಿಮ್ಮ ಕಡೆಯಿಂದಲೂ ಸಿಗುವ ಪ್ರೀತಿ, ಬೆಂಬಲ ಮತ್ತು ಬದ್ಧತೆಯೇ ಮೇಷರಾಶಿಯವರು ನಿಮ್ಮತ್ತ ತಿರುಗುವಂತೆ ಮಾಡುತ್ತದೆ. ಬೆನ್ನಿನ ಹಿಂದೆ ಹೇಳುವುದಕ್ಕಿಂತ ಹೆಚ್ಚಾಗಿ ಇವರು ನೇರವಾಗಿ ಹೇಳಲು ಪ್ರಯತ್ನಿಸುತ್ತಾರೆ.